ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಈ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಅಲ್ಲಿ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಕಾಯ್ತಾ ಕೂತಿರ್ತಾನೆ. ಅಷ್ಟರಲ್ಲಿ ಅದೊಂದು ಫೋನ್ ಬರುತ್ತೆ. ಫೋನ್ ಪಿಕ್ ಮಾಡ್ಕೊಂಡು ಮಾತನಾಡ್ತಾ ಇರ್ತಾನೆ. ಮಾತನಾಡ್ತಿದ್ದಾಗನೇ ಇಲ್ಲಿ ಗುರುಗಳು ಮದುಮಗಳನ್ನ ಕರ್ಕೊಂಡ್ ಬನ್ನಿ, ಹಾಗೇನೆ ವರನ್ನು ಕೂಡ ಕರ್ಕೊಂಡ್ ಬಂದ್ಬಿಡಿ, ತಡವಾಗ್ತಾ ಇದೆ ಮಾಂಗಲ್ಯ ಧಾರಣೆಗೆ ಅಂತ ಹೇಳಿ ಗುರುಗಳು ಹೇಳ್ತಾರೆ. ಸರಿ, ಹಾಗಂತಿದ್ದಾಗೇನೆ ಸತ್ಯಣ್ಣ ಬರ್ತಾರೆ. ಬಂದ್ಬಿಟ್ಟು ಕರ್ಕೊಂಡು ಹೋಗಕ್ ಹೋಗ್ತಾರೆ. ಅಷ್ಟು ದೇವಿಯನ್ನು ಕೂಡ ಜೊತೆಗೂಡ್ತಾಳೆ. ಕರ್ಕೊಂಡ್ ಬರ್ತಾ ಇರ್ತಾರೆ. ಕರ್ಕೊಂಡ್ ಬರ್ಬೇಕಾದ್ರೆ ಅಜಿತ್ ಅಲ್ಲಿ ಫೋನಲ್ಲಿ ಮಾತನಾಡ್ತಾ ನಿಂತಿರೋದನ್ನ ಕರೀತಾರೆ ಸತ್ಯಣ್ಣ. ಬಾರಪ್ಪ ಅಜಿತ, ಇದೇನು ಮಾಂಗಲ್ಯ ಧಾರಣೆ ತಡ ಆಗ್ತಾ ಇದೆಯಂತೆ, ಗುರುಗಳು ಕರಿತಾ ಇದಾರೆ, ನೀನ್ ಇಲ್ಲಿ ಫೋನಲ್ಲಿ ಮಾತಾಡ್ತಾ ನಿಂತಿದ್ಯಲ್ಲ, ಬಾ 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 ಬೇಗ ಕರ್ಕೊಂಡು ಹೋಗೋಣ ಬಾ ಭೂಮಿನ. ಅಷ್ಟರಲ್ಲಿ ಇವನ್ಗೆ ಅಜಿತನಿಗೆ ಫೋನ್ ಇಟ್ಬಿಟ್ಟು ನೋಡ್ತಾನೆ. ಕೈ ನೋಡಿದ್ರೆ ಬ್ರೇಸ್ಲೆಟ್ ಇರುತ್ತೆ ಕೈನಲ್ಲಿ. ಅರೆ, ಭೂಮಿ ಯಾವತ್ತು ಬ್ರೇಸ್ಲೆಟ್ ಹಾಕೋದಿಲ್ವಲ್ಲ ಅವಳು, ಓ ಖತರ್ನಾಕು ಅಶ್ವಿನಿ ಅನ್ನೋದು ಅವನಿಗೆ ಪಕ್ಕಾ ಗೊತ್ತಾಗ್ಬಿಡುತ್ತೆ. ಗೊತ್ತಾಗ್ತಿದ್ದಾಗೇನೆ ಅವನು ಹೇಳ್ತಾನೆ, ಮನಸ್ಸಿನಲ್ಲಿ ಅನ್ಕೊಳ್ತಾರೆ, ಓ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದೀಯಾ ನಿನ್ನ ಕಳ್ಳ ಐಡಿಯಾಗಳೆಲ್ಲ, ಈಗ ನೋಡು ಇದೆ ನಿನ್ಗೆ ಆಚಾರ ಅಂತ ಹೇಳಿ ದೇವಯಾನಿ ಜೊತೆಲಿ ಇರ್ತಾಳೆ. ದೇವಯಾನಿನ ಅದೇ ನೀವು ಸ್ವಲ್ಪ ಹೊರ್ಗಡೆ ಹೋಗಿ ನಾನು ಭೂಮಿ ಹತ್ರ ಮಾತಾಡ್ಬೇಕು. ದೇವಯಾನಿ ಹೇಳ್ತಾಳೆ, ಇಲ್ಲಪ್ಪ ಆಗೋದಿಲ್ಲ, ಸಾಧ್ಯನೇ ಇಲ್ಲ ಅದೇ, ನನ್ ಮುಸುಕ್ ತೆಗೆಯೋದಿಲ್ಲ, ಪ್ಲೀಸ್ ಹೋಗಿ ಅರ್ಜೆಂಟ್ ಮಾತಾಡ್ಬೇಕು. ಆಯ್ತು, ಮಾತಾಡಲ್ಲ ತಾನೇ? ಇಲ್ಲ, ಖಂಡಿತ ಮಾತಾಡೋದಿಲ್ಲ. ಆ ಕಡೆ ಹೋಗ್ತಾಳೆ. ದೇವಯಾನಿ ಹೋಗ್ತಿದ್ದಾಗೇನೆ ಅಜಿತ್ತು, ನನಗ್ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದೀಯಾ ನಿನ್ನ ಕಳ್ಳ ಪ್ಲಾನ್ ಎಲ್ಲ, ಮಿಸ್ ಅಶ್ವಿನಿ ತೆಗಿತೀಯೋ ಪರ್ದೆನೆ ಇಲ್ಲ ನಾನೇ ತೆಗಿಲ್ಲೋ? ತಕ್ಷಣ ಅವಳೆ ತೆಗೆದ್ಬಿಡ್ತಾಳೆ. ತಕ್ಷಣ ಸತ್ಯನಿಗೆ ಶಾಕು, ಇದೇನಿದು ನನ್ ಭೂಮಿ ಅಂತ ಕರ್ಕೊಂಡೋಗಿ ಎಂತ ಅನಾಹುತ ಆಗ್ತಿತ್ತು, ಅಯ್ಯೋ ಅವಳಿಗೆ ತಾಳಿ ಕಟ್ಬಿಡ್ತಿದ್ನಲ್ಲಪ್ಪ. ಅದಕ್ಕೆ ಅಜಿತ್ ಹೇಳ್ತಾನೆ, ಎಲ್ಲಿ ಭೂಮಿ, ಭೂಮಿಯಲ್ಲಿ ತೋರಿಸ್ತಾಳೆ ಅಲ್ಲಿರೋದನ್ನ. ಅಲ್ಲಿಗೆ ಹೋಗ್ತಾರೆ ಇಬ್ರುವೆ, ಓಡೋಟೋಯ್ತಾರೆ. ಓಡೋಟೋದ್ರೆ ಅಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿರ್ತಾಳೆ. ಪಕ್ಕದಲ್ಲಿ ಅಂಜನನೂ ಇರ್ತಾಳೆ. ಇದೇನ್ ಸತ್ಯಣ್ಣ, ಅದೇ ಅಜಿತ ಗೊತ್ತಾಗ್ತಾ ಇಲ್ಲ ಕಣೋ, ಇದೇನು ಇದು ಭೂಮಿ ಭೂಮಿ ಅಂತ ಹೇಳಿ ಇಬ್ರು ಕುಕ್ಕೊಳ್ತಾರೆ. ಪ್ರಜ್ಞೆನೇ ಬರೋದಿಲ್ಲ ಅವಳಿಗೆ. ಸತ್ಯಣ್ಣ ಬೇಗನೆ ಅಲ್ಲಿರೋ ನೀರ್ ತಂದ್ಬಿಟ್ಟು ಅಜಿತ ಚಿಮ್ಕಿಸ್ತಾನೆ ಕಣ್ಮೇಲೆ. ಚಿಮ್ಕಿಸಿದಾಗನೇ ಕಣ್ ಬಿಡ್ತಾಳೆ. ಅಜಿತ ಸತ್ಯಣ್ಣ ಇಬ್ರು ಜೊತೆನೆಲ್ಲ ಕೇಳ್ತಾರೆ, ಏನು ಇದು ಭೂಮಿ, ಏನಾಯ್ತು ನಿನ್ಗೆ? ನಾನು ಕೂತಿದ್ನಾ, ಆನಂತರ ದೇವಯಾನಿ ಮೇಡಮ್ಮು ಎನರ್ಜಿ ಬರೋ ಡ್ರಿಂಕ್ಸ್ ಕೊಟ್ಟಿದ್ದಾರೆ ತಗೋ ಅಂತ ಹೇಳಿ ಅಂಜು ತಂದು ಕುಡ್ಸಿದ್ಲು. ಅಷ್ಟು ಆಮೇಲೆ ತಲೆ ಸುತ್ಬಿಡ್ತು ನನಗೆ, ಇನ್ನೇನು ಗೊತ್ತಿಲ್ಲ ಸಾಹೇಬ್ರೆ. ತಕ್ಷಣ ಅವಳನ್ನ ಹಾಗೇನೆ ಸಮಾಧಾನ ಮಾಡ್ಕೊಂಡು ಸತ್ಯನ ಹೇಳ್ತಾರೆ, ತಡವಾಯ್ತು ಅಜಿತ ನಡಿ ಕರ್ಕೊಂಡು ಕರ್ಕೊಂಡು ಅಂತ ಹೇಳಿ ಬರ್ತಾರೆ. ಬರ್ತಿದ್ದಾಗೇನೆ ಸತ್ಯಣ್ಣ, ಇವಳು ಅಂಜನ ಹೇಗಾದ್ರೂ ಮಾಡಿ ಈ ಜಾಗದಲ್ಲಿ ಕೂತು ಅವಳು ತಾಳಿ ಕಟ್ಟಿಸ್ಕೋಬೇಕು ಅಂತ ಪ್ಲಾನ್ ಮಾಡಿದ್ಲು, ಇದನ್ನೇ ಓವರ್ಟೇಕ್ ಮಾಡ್ಬಿಟ್ಲು ಆ ಅಶ್ವಿನಿ. ಸರಿಯಾಗಿದ್ದಾರೆ ಗುಂಪು. ಇಲ್ಲಿ ಅಜಿತ ಆಮೇಲೆ ವಿಚಾರಿಸುವಂತೆ ನಡಿ, ಮೊದಲು ಮಾಂಗಲ್ಯಧಾರಣೆ ತಡ ಆಗುತ್ತೆ. ಅಷ್ಟರಲ್ಲಿ ಸಂಗೀತ ಬರ್ತಾರೆ. ಇದೇನು ಅಜಿತ ಆ ಮೂಗ್ ಸೋರ್ತಾ ಇದೆ ಅನ್ನೋ ರೀತಿ ನಾಟಕ ಮಾಡ್ಕೊಂಡು ಬರ್ತಾಳೆ ಪಾಪ.
ನನ್ನ ಮಗ ಸೊಸೆ ಇಬ್ರು ಕೂಡ ಈ ಸೀತಾರಾಮ ಕಲ್ಯಾಣದಲ್ಲಿ ಚೆನ್ನಾಗಿ ಬದುಕ್ಲಿ, ಮತ್ತೊಮ್ಮೆ ಮಂಗಲಧಾರಣೆ ಆಗಿ ಈ ಪೂಜಾ ಕೈಂಕರ್ಯಗಳೆಲ್ಲ ಚೆನ್ನಾಗಿ ನೆರವೇರ್ಲಿ ಅಂತ ಅವಳ ಆಸೆ. ಅದಕ್ಕೆ ಅವಳು ಆತರ ನಟನೆ ಮಾಡ್ಕೊಂಡಿರ್ತಾಳೆ. ಅಜಿತ, ತಡ ಆಯ್ತು, ಏನು ಮಗ್ನೆ ಇದು? ನಡಿ ಭೂಮಿ, ನಡಿಯಮ್ಮ, ನಡಿ ನಡಿ ನಡಿ. ಇದೇನಪ್ಪ ಪರ್ದೆ ತೆಗ್ದಿದ್ರಲ್ಲ, ಎಲ್ಲಿ ಪರ್ದೆ? ಸತ್ಯನ ಹೇಳ್ತಾರೆ. ಅಜಿತನ ಹೇಳ್ತಾರೆ, ಅಮ್ಮ ಅಲ್ಲಿ ಆ ಮಂಟಪದ ಹತ್ರ ಅಲ್ಲೆಲ್ಲೋ ಬಿದ್ದಿತ್ತು ಕಣಮ್ಮ. ಅಯ್ಯೋ ಆಯ್ತು ಬಮ್ಮ ಬೊಮ್ಮೆ ಹೋಗೋಣ. ಭೂಮಿನ ಕರ್ಕೊಂಡು ಮುಂದೆ ಹೋಗ್ತಾರೆ. ಅಜಿತ ಅಲ್ಲಿ ವಿಚಾರಿಸ ಮಾಡ್ತದೆ, ಅಜಿತ ಈಗ ಸಮಯ ಅಲ್ಲ, ಬಾ ಮೊದ್ಲು ಮದ್ವೆ ಮುಗಿಲಿ ಬಾ. ಮೂವರು ಬರ್ತಾರೆ, ನಾಲ್ವರು ಕೂಡ ಬಂದು ಮಂಟಪದಲ್ಲಿ ಕೂತ್ಕೊಂಡು ಎಲ್ಲ ಶಾಸ್ತ್ರಗಳು ಕೂಡ ಸಾಂಗವಾಗಿ ನೆರವೇರ್ತವೆ. ಸರಿ, ಮಾಂಗಲ್ಯ ಧಾರಣೆ ಆಗ್ಬೇಕು, ಮಾಂಗಲ್ಯ ಧಾರಣೆ ಮಾಡಪ್ಪ ಅಜಿತ ಅಂತ ಹೇಳಿ ಗುರುಗಳು ಹೇಳ್ತಾರೆ. ಮಾಂಗಲ್ಯ ಧಾರಣೆ ಮಾಡ್ತಾನೆ. ಮಾಡ್ತಾ ಇರ್ಬೇಕಾದ್ರೆ ಮೊದಲೇ ಭೂಮಿಗೆ ಹೇಳಿರ್ತಾನೆ, ನಾನು 2 ಗಂಟೆ ಹಾಕೋದು ಎದುರು ಬೇಡ ಅಂತೇಳಿ. ಭೂಮಿಗೆ ಹೇಳ್ತಾರೆ, 2 ಗಂಟೆ ತಾನೇ ಹಾಗಾದ್ರೆ ನನ್ ಟೆನ್ಷನ್ ಇಲ್ಲ ಅಂತೇಳಿ. ಸತ್ಯಣ್ಣ ಇದನ್ನೆಲ್ಲ ಕೇಳಿಸ್ಕೊಂಡು ಈ ಪ್ಲಾನ್ ಮಾಡ್ತಾ ಇದ್ದೀರಾ, ಹೇಗಾದ್ರೂ ಮಾಡಿ ನಿಮ್ಮನ್ನ ಇದ್ರಲ್ಲಿ ನಾನು ಗಂಟು ಹಾಕ್ಸೇ ಹಾಕಿಸ್ತೀನಿ, ನಿಮ್ಮಿಬ್ರು ಮದ್ವೆ ನಿಜವಾಗ್ಲೂ ಕೂಡ ನೆರವೇರ್ಬೇಕು, ಸತಿಪತಿಗಳಾಗ್ಲೇಬೇಕು ನೀವು, ಇನ್ನು ನಿನ್ ಸಾಹಿತ್ಯನ ಮರಿಲೇಬೇಕು ಅಂತ ಹೇಳಿ ನಿರ್ಧರಿಸಿ ಸತ್ಯಣ್ಣ ಹಿಂದೆ ನಿಂತಿರ್ತಾರೆ. ಮಾಂಗಲ್ಯ ಧಾರಣೆ ಮಾಡ್ತಾನೆ, 2 ಗಂಟೆ ಹಾಕ್ತಾನೆ, ಗಂಟೆ ಹಾಕಿ ಬಿಟ್ಬಿಡ್ತಾನೆ, ಸುಮ್ಮನೆ ಕೂತ್ಕೊಳ್ತಾನೆ. ಕೂತ್ಕೊಳ್ದಾಗನೆ ಸತ್ಯಣ್ಣ ಇದ್ದವರು, ಇದೇನು ಅಜಿತ 2 ಗಂಟೆ ಹಾಕ್ತಲ್ಲೋ, ಇನ್ನೊಂದ್ ಗಂಟೆ ಹಾಕೋ. ಸಂಗೀತ ಅವ್ರು ಬಂದ್ಬಿಟ್ಟು, ಏನು ಮಗ್ನೆ ಇದು, 3 ಗಂಟೆ ಹಾಕಿದ್ರೇನೆ ಕಣಪ್ಪ ವಿವಾಹ ಪೂರ್ಣ ಆಗೋದು, ಹಾಕು ಮಗನೇ ಇನ್ನೊಂದ್ ಗಂಟು. ಗುರುಗಳು ಹೇಳ್ತಾರೆ, ಅಜಿತ ಇನ್ನೊಂದ್ ಗಂಟೆ ಹಾಕು, ವಿವಾಹ ಸಂಪೂರ್ಣ ಆಗ್ಬೇಕು ಅಂತ ಅಂದ್ರೆ ಇನ್ನೊಂದ್ ಗಂಟೆ ಬೀಳ್ಲೇಬೇಕು, 3 ಗಂಟೆ ಬಿದ್ರೇನೆ ವಿವಾಹ ಸಂಪೂರ್ಣ ಆಗೋದು. ಅಜಿತ ಮನ್ಸಿಲ್ಲದ ಮನ್ಸಿನಲ್ಲಿ ಸಾಹಿತ್ಯನ ಮನ್ಸಿನೊಳಗೆ ಪಾಪ ನಿಂತ್ಕೊಳ್ತಾ ಇರ್ತಾನೆ, ಕಟ್ತಾನೆ, ಇನ್ನೊಂದ್ ಗಂಟೆ ಹಾಕಿ ಸಂಪೂರ್ಣ ಆಗುತ್ತೆ. ಆನಂತರ ಗುರುಗಳು ಇನ್ನ ಮುಸುಕ್ ತೆಗಿಯಮ್ಮ ಅಂತ ಹೇಳಿ ಮುಸುಕ್ ತೆಗಿಸ್ತಾರೆ. ಆಗ ನೋಡಿದಾಗ ಎಲ್ರಿಗೂ, ಅದ್ರಲ್ಲೂ ಸಂಗೀತಗಂತೂ ಬಹಳ ಸಂತೋಷ, ಶಾಕು ದೇವಿಯಾನಿಗೆ. ಅಂಜನನು ಬಂದ್ ಪಕ್ಕದಲ್ಲಿ ನಿಂತ್ಕೊಳ್ತಾಳೆ, ಅವಳಿಗೂ ಶಾಕು, ಮನಸ್ವಿನಿನೂ ಬರ್ತಾಳೆ. ಎಲ್ರು ಆಶೀರ್ವಾದ ತಗೊಳ್ಳಿ ಅಂತೇಳಿ ಗುರುಗಳು ಹೇಳಿದಾಗ ಸಂಗೀತ ಗಂಡನ್ನ ರಮಣ ಅಪ್ಪ ಅಮ್ಮ ಅಲ್ವೇ, ಅವ್ರ ಆಶೀರ್ವಾದ ತಗೊಂಡು ಇವರೆಲ್ಲರೂ ಆಶೀರ್ವಾದ ತಗೊಂಡು ನಿಂತ್ಕೊಳ್ತಾರೆ. ಅಜಿತನಿಗೆ ಎಲ್ಲೋ ಒಂದ್ ಕಡೆ ಸಮಾಧಾನ ಆಗುತ್ತೆ, ಭೂಮಿಗೆ ಮಂಗಲ್ಯಧಾರಣೆ ಮಾಡಿದ್ನಲ್ಲ ಅನ್ನೋದು. ಇಬ್ರು ನಿಂತ್ಕೊಳ್ತಾರೆ ಆಶೀರ್ವಾದ ತಗೊಂಡು. ಆಶೀರ್ವಾದ ತಗೊಂಡು ನಿಂತ್ಕೊಳ್ತಿದ್ದಾಗೇನೆ ಸರಿ ಇನ್ನೇನೆಲ್ಲ ಮುಗೀತಲ್ಲ, ಇನ್ನು ಹೊರಡೋಣ ಅಂತ ಈ ಕಡೆ ದೇವಯಾನಿ ದೇವಸ್ಥಾನದ ಆವರಣದಲ್ಲಿ ನಿಂತ್ಕೊಂಡು ಮನಸ್ವಿನಿ ಅಂಜು ಜೊತೆ ಮಾತಾಡೋಕೆ ಅಂತ ನಿಂತ್ಕೊಳ್ತಾರೆ. ಅಷ್ಟೊತ್ತಿಗೆ ಅಂಜು ಪಟ್ ಅಂತ ಕೆನ್ನೆಗೆ ಬಾರಿಸ್ತಾಳೆ ಮನಸ್ವಿನಿಗೆ, ಸಾರಿ ಅಶ್ವಿನಿಗೆ. ಕೆನ್ನೆಗೆ ಹೊಡಿತಿದ್ದಾಗನೇ ಇವ್ಳು ಸಿಟ್ಟು ತಡಿಲಾರ್ದೆ ಅಶ್ವಿನಿ ಅವಳು ತೆಗೆದು ಕೆನ್ನೆಗೆ ಅಂಜನಿಗೆ ಬಾರ್ಸಕ್ಕೆ ಅಂತ ಹೋಗ್ತಾಳೆ. ಅಷ್ಟರಲ್ಲಿ ದೇವಯಾನಿ ಪಟ್ ಅಂತ ಕೈ ಇಟ್ಕೊಬಿಡ್ತಾಳೆ. ನೋಡ್ದ ಮಾಮ್ ಎಷ್ಟು ಅನ್ಯಾಯ ಮಾಡ್ತಾಳೆ, ಇವ್ಳ್ದೆ ಎಲ್ಲ ಪ್ಲಾನು, ಇವ್ಳ್ದೆ ಖತರ್ನಾಕ್ ಪ್ಲಾನು. ದೇವಯಾನಿ ಹೇಳ್ತಾಳೆ, ಯಾಕೆ ಏನಾಯ್ತು ಏನಾಯ್ತು ಬೇಬಿ? ಅಲ್ಲ ಮಾಮ್, ನಾನು ತಾಳಿ ಕಟ್ಟಿಸ್ಕೋಬೇಕು ಅಂತ ನಾನ್ ಕೂತಿದ್ರೆ ಇವಳು ಗುರುಗಳು ಕೊಟ್ರು ಅಂತ ಹೇಳಿ ಪಾನೀಯನ ಮತ್ತು ಬೇರೆ ಔಷಧಿ ಬೆರೆಸ್ಬಿಟ್ಟು ನನಗ್ ಕುಡ್ಸಿದ್ಲು ಮಾಮ್, ಅದಕ್ಕೆ ಈ ಗತಿ ಬಂದಿದ್ದು ನನಗೆ.
ಸುಮ್ಮನೆ ಇರ್ತೀರ ಇಬ್ರು, ಜಗಳ ಆಡ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ ಇಬ್ರು. ಮನಸ್ವಿನಿ, ಸಾರಿ, ಅಶ್ವಿನಿ ಹೇಳ್ತಾಳೆ, ನಾನೇನ್ ಮಾಡ್ದೆ ಅಂಜನಾ ಅವ್ರೆ, ನನ್ಗೇನ್ ಗೊತ್ತು ನೀವೇ ಅಂತ ಹೇಳಿ, ನೀವ್ ಹೇಳ್ಬೇಕಿತ್ತು ತಾನೇ ಈ ತರ ಪ್ಲಾನ್ ಮಾಡಿದೀವಿ ಅಂತ. ನೀನ್ ಹೇಳ್ಬೇಕಿತ್ತೆ ಈ ತರ ಪ್ಲಾನ್ ಮಾಡಿದೀನಿ ಅಂತ ಹೇಳಿ. ಸುಮ್ನೆ ಬಂದ್ಬಿಟ್ಟು ಕುಡ್ಸ್ಬಿಟ್ರೆ ಹೇಗ್ ಗೊತ್ತಾಗ್ಬೇಕು? ನನ್ ಪ್ಲಾನ್ ಎಲ್ಲ ಹಾಳ್ ಮಾಡಾಕಿದ್ಲು ಮಾಮ್, ಇವಳನ್ನ ಮಾತ್ರ ಇಡ್ಸ್ಕೊಬೇಡ, ಮೊದ್ಲು ಕಳ್ಸು ಇವಳನ್ನ. ಬೇಬಿ, ಹಾಗಂದ್ರೆ ಆಗುತ್ತಾ ಹೇಳು? ಈಗ ಅವಳನ್ನ ಕರ್ಕೊಂಡ್ ಬಂದಿರೋದೇ ನಾವು ಇದಕ್ಕೋಸ್ಕರ, ಇವಳೇ ಮನಸ್ವಿನಿ ಅಂತ ಹೇಳಿ. ಇಲ್ಲ ಅಂದ್ರೆ ಇವಳನ್ನ ಕರ್ಕೊಂಡ್ ಬರ್ದಿದ್ರೆ ಗುರುಗಳು ಪಕ್ಕ ಅಲ್ಲಿ ಏನಾದ್ರು ಜಾತಕ ಹೋಗಿದ್ರೆ ಇವಳೇ ಮನಸ್ವಿನಿ ಅಂತ ಹೇಳಿ ಅಲ್ಲಿ ಬಹಿರಂಗ ಪಡಿಸ್ಬಿಡೋರು. ಅದಕ್ಕೋಸ್ಕರನೇ ಅರ್ಜೆಂಟ್ ಅರ್ಜೆಂಟ್ ಆಗಿ ನಾನು ಇವಳನ್ನ ಕರ್ಕೊಂಡ್ ಬಂದಿರೋದು. ಸ್ವಲ್ಪ ಅರ್ಥ ಮಾಡ್ಕೋ ಬೇಬಿ, ಯಾಕೆ ಹೀಗ್ ಮಾಡ್ತೀಯಾ? ಸುಮ್ನಿರು, ಎಲ್ಲ ಒಳ್ಳೇದಾಗುತ್ತೆ, ಸುಮ್ಮನಿರು, ಆಗೋದೆಲ್ಲ ಒಳ್ಳೇದಕ್ಕೆ. ಏನ್ ಮಮ್ಮ ಒಳ್ಳೇದಾಗೋದು? ನಿಜಾನೇ, ಈಗೇನಾದ್ರೂ ನೀನ್ ಮದ್ವೆ ಆಗಿದ್ರು ಕೂಡ ಅದು ಊರ್ಜಿತ ಆಗ್ತಿರ್ಲಿಲ್ಲ. ಮೊದಲನೇ ಹೆಂಡತಿ ಭೂಮಿ ಬದುಕಿದ್ಲು, ಬದುಕಿದ್ಮೇಲೆ ನೀನ್ ಯಾವುದೇ ಕಾರಣಕ್ಕೂ ಕೂಡ ಅವ್ನ ಹೆಂಡತಿ ಆಗಕ್ ಆಗ್ತಿರ್ಲಿಲ್ಲ. ಇದಾಗಿದ್ದು ಒಳ್ಳೇದಕ್ ತಾನೇ. ಆ ಭೂಮಿ ಅನ್ನೋಳು ಇಲ್ಲ ಅವಳು ಅವನಾಗ ಅವಳಾಗ ಅವನೇ ಅವಳೇ ಅವನನ್ನ ಬಿಟ್ಟು ಹೋಗ್ಬೇಕು, ಇಲ್ಲ ನಾವೇ ಅವಳನ್ನ ಈ ಪ್ರಪಂಚದಿಂದಲೇ ಕಳಿಸ್ಬೇಕು, ಇಷ್ಟು ಮಾತ್ರ ಸಾಧ್ಯ. ಅಷ್ಟಲ್ಲ ಅಜಿತ ಹಲೋ ಮಿಸ್ ಅಶ್ವಿನಿಯವರೇ ಅಂತ ಕುಕ್ಕೊಳ್ತಾನೆ ಅಲ್ಲಿಂದ. ದೇವಯಾನಿಗೆ ಶಾಕು, ಎಲ್ಲಿ ನಮ್ ಎಲ್ಲ ವಿಷಯನೂ ಕೇಳಿಸ್ಕೋಬೇಕು ಅಂತ ಹೇಳಿ ಬೆಚ್ಚ ಬೀಳ್ತಾಳೆ ಅಶ್ವಿನಿ. ಏನ್ ಮೇಡಮ್, ನೀವೇ ಬರ್ತೀರಾ ಇಲ್ಲ ನಾನೇ ಬರ್ಲಾ? ಹೀಗೆ ಇಲ್ಲ ನಾನು ಪೊಲೀಸ್ನವ್ರನ್ನ ಕರೆಸ್ಲಾ, ಹೇಗೆ ಹೇಳಿ? ಅಶ್ವಿನಿ ತಂಡ ಹೊಡೆದೋಯ್ತಾಳೆ. ದೇವ್ಯಾನಿ ದೇವ್ಯಾನಿ, ಯಾಕಂದ ಏನ್ ಮಾಡಿದ್ಲು ಕಂದ? ಅಯ್ಯೋ ಮನಸ್ವಿನಿನಪ್ಪ ಅವಳು, ಅಶ್ವಿನಿ ಅಲ್ಲ ಅಂತೇಳಿ ಮತ್ತೆ ನಾಟಕ ಶುರು ಮಾಡಕ್ ಹೋಯ್ತಾಳೆ. ಅತ್ತೆ ನೀವು ಸುಮ್ಮನಿದ್ಬಿಡಿ ಅಂತೇಳಿ ಸುಮ್ಮನೆ ಹಾಕ್ಸ್ಬಿಟ್ಟು ಅವಳನ್ನ ತನಿಖೆ ಮಾಡಕ್ ಶುರು ಮಾಡ್ತಾನೆ. ಅಂತೂ ಇಂತೂ ಕಟ್ಟ ಕಡೆ ಬಾರಿನಲ್ಲಿ ಈ ಸೀತಾರಾಮ ಕಲ್ಯಾಣ ಆಗಿದ್ದಕ್ಕೂ ಇಬ್ರು ನಿಜವಾಗಿ ಹಿಂದಿನ ಸಂಚಿಕೆಯಲ್ಲಿ ನಾನು ಹೇಳಿದ್ದೇನೆ, ಇಬ್ರು ಕೂಡ ಸತಿಪತಿಗಳಾಗೋದ್ರು ಅಂತ ಹೇಳಿ. ಈ ಸತಿಪತಿಗಳಾಗಿದ್ದಕ್ಕೂ ಇಬ್ರುನು ಇಲ್ಲಿ ಬಹಿರಂಗ ಆಗಿದ್ದಕ್ಕೂ ಮುಗೀತು ಕತೆ. ಇವಳ ಮನಸ್ವಿನಿಯ ಪಾತ್ರಧಾರಿತನ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ. ನಿಜವಾದಂತಹ ಮನಸ್ವಿನಿನ ಅಂತೂ ಭೂಮಿಯೇ ಬಂದು ನಿಂತ್ಕೊಳ್ಳೋ ಸಂದರ್ಭ ಬಹಳ ಅತಿ ಶೀಘ್ರದಲ್ಲಿ ಮುಂದೆ ಬರ್ತಾ ಇದೆ. ಇಂತಹ ಈ ಒಂದು ಕುತೂಹಲಕಾರಿಯಾದಂತಹ ಈ ಒಂದು ಸಂಚಿಕೆಯನ್ನ ಅಶ್ವಿನಿಗೆ ಏನೆಲ್ಲ ಮಾಡ್ತಾನೆ, ಎಷ್ಟೆಲ್ಲ ಮಂಗಳಾರತಿ ಆಗ್ತದೆ, ಎಷ್ಟು ಮಾರಿ ಹಬ್ಬ ಮಾಡ್ತಾನೆ ಎನ್ನುವಂತಹ ಕುತೂಹಲಕಾರಿಯಾದಂತಹ ಇಂದಿನ ಈ ಒಂದು ಸಂಚಿಕೆಯನ್ನ ನೋಡಿ ಎಲ್ಲರೂ ಆಶೀರ್ವದಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.